ಚಕ್ಕಂಡ ಪೇರೆಂಡು ಕೂಡ ಟೀಚರ್ ಮಾರು ಕೊಡಂದ್ರೆ ಎಂಡು ಜಿಲ್ಲೆ ನಿಲ್ಲಿ ಗ್ಲಾಸ್ ತಾಗಿದೆ ಅಂತ ಹೇಳ್ಬೇಕು ನಾನು. ಹಾಂ.
Class teacher HM.
Class teacher ಅಲ್ಲ, ಬೇರೆ ಟೀಚರ್.
ಟೋಟಲ್.
ಶಾಲಂಡ.
ಸರ್, ಇದು ಕಂಪ್ಲೇಂಟ್ ಮಾಡಲಿಕ್ಕಿದೆ ಸರ್ ನಿಮಗೆ.
ಜೂನಿಯರ್ ಕಾಲೇಜಿನಲ್ಲಿ ನಡೆದಂಥ ಚೂರಿ ಇರಿತ ಪ್ರಕರಣ, ಆ ಪ್ರಕರಣವನ್ನು ನಾವು ಕಟುವಾದ ಶಬ್ದದಿಂದ ಖಂಡಿಸ್ತಾ ಇದ್ದೇವೆ. ಬಹಳಷ್ಟು ಪುತ್ತೂರಿನ ಇದರಲ್ಲಿ ನಾವು ತೆಗೆದು ನೋಡುವುದಾದರೆ ನಿರಂತರವಾಗಿ ಈ ಒಂದು ಚೂರಿರಿತ ಪ್ರಕರಣ ಕೂಡ ನಾವು ನೋಡಿದ್ದೇವೆ. ಕಳೆದ ಒಂದೆರಡು 6 ತಿಂಗಳ ಮುಂಚೆ ಪುತ್ತೂರು ಸ್ಟೇಷನ್ ಬಳಿಯಲ್ಲೇ ಚೂರಿರಿತ ಪ್ರಕರಣ ಆಗಿರ್ಬೋದು, ಬೇರೆ ಬೇರೆ ಪ್ರಕರಣಗಳು. ಈ ರೀತಿಯಾಗಿ ಮಹಿಳೆಯರು ಭಯಪಟ್ಟುಕೊಂಡು ಓಡಾಡುವಂಥ ಒಂದು ವಿದ್ಯಾರ್ಥಿನಿಯರು ಈ ರೀತಿಯ ಘಟನೆಗಳು ಒಂದು ಕ್ಯಾಂಪಸ್ಸಿನ ಒಳಗಡೆ ನಡೆಯುವುದಾದರೆ ಯಾವ ರೀತಿಯಲ್ಲಿ ನಮ್ಮ ಮಕ್ಕಳು ಈ ಕ್ಯಾಂಪಸ್ಗಳಿಗೆ ಕಲೀಲಿಕ್ಕೆ ಬರ್ಬೋದು? ಆದ್ರಿಂದ ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು. ಅದೇ ರೀತಿ ಹೇಗೆ ಈ ಒಂದು ಚೂರಿ ಕ್ಯಾಂಪಸ್ನ ಒಳಗಡೆ ಹೇಗೆ ಬಂತು? ಇದು ಫಸ್ಟ್ ಏನಲ್ಲ, ಜೂನಿಯರ್ ಕಾಲೇಜ್ ಈ ಹಿಂದೆ ಕೂಡ ಹಲವು ಈ ರೀತಿಯ ಘಟನೆಗಳು ಕೂಡ ನಡೆದಿದೆ. ಆದ್ರಿಂದ ಈ ಹಿಂದೆ ಇದರ ಹಿಂದುಗಡೆ ಯಾರಿದ್ದಾರೆ, ಇದರ ಯಾವುದೆಲ್ಲ ಷಡ್ಯಂತ್ರ ಇದೆ, ಅದನ್ನು ಬಯಲು ಮಾಡಬೇಕು. ಅದೇ ರೀತಿ ಈಗಾಗಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳು ಬಂದರು, ಈಗಾಗಲೇ ಸ್ಟೇಟ್ಮೆಂಟ್ ಕೂಡ ಆಗಿದೆ, FIR ಮಾಡ್ತೇನೆ ಅಂತ ಹೇಳಿದ್ದಾರೆ. ಎಲ್ಲಿಯಾದ್ರೂ ಮಾಡದಿದ್ರೆ ಇನ್ನು ಎಲ್ಲ ಒಂದು ತೀರ್ಮಾನ ಮಾಡಿಕೊಂಡು ಎಲ್ಲ ಸಂಘಟನೆಗಳು ಸೇರಿಸಿಕೊಂಡು ಒಂದು ಉಗ್ರವಾದ ಪ್ರತಿಭಟನೆಯನ್ನು ಕರೆ ಕೊಡಲಿಕ್ಕೆ ನಾವಿದ್ದೇವೆ. ಬಲಕಂದ, Social Democratic Party of India, Puttur ವಿಧಾನಸಭಾ ಕ್ಷೇತ್ರ ಸಂಘಟನಾ ಕಾರ್ಯದರ್ಶಿ. ಅದೇ ರೀತಿ ಈ ಒಂದು ಪ್ರಕರಣ ಆದಂಥ ಸಂದರ್ಭದಲ್ಲಿ ಒಂದು ಮಾಹಿತಿ ಬಂತು. ಅಲ್ಲಿ ಅಡ್ಮಿಟ್ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ, ಇಲ್ಲಿ ಆಸ್ಪತ್ರೆಗೆ ದಾಖಲಾಗುವಂಥ ಸಂದರ್ಭದಲ್ಲಿ ಟೀಚರ್ಸ್ ಹೇಳಿದ್ರಂತೆ, ಚೂರಿ ಎರಿತ ವಿಷಯ ಹೇಳ್ಬೇಡಿ, ಅಲ್ಲಿ ಗ್ಲಾಸ್ ಒಡೆದು ಗಾಜಿ ಅದರ ಗಾಯ ಆಗಿದೆ ಅಂತ ಹೇಳಿದೆ. ಈ ರೀತಿಯಾಗಿ ದಾರಿ ತಪ್ಪಿಸುವಂತಹ ಪ್ರಯತ್ನ ಕೂಡ ನಡೆದಿದೆ. ಅದು ಯಾರು, ಯಾಕೆ ಇದರ ಹಿಂದುಗಡೆ ಯಾರಿದ್ದಾರೆ, ಇದರ ಹಿಂದುಗಡೆ ಯಾವುದೇ ಷಡ್ಯಂತ್ರ ಇದೆ, ಅದನ್ನು ತನಿಖೆ ಆಗಬೇಕು. ಅದೇ ರೀತಿ ಕಾಲೇಜ್ ಕ್ಯಾಂಪಸ್ನೊಳಗಡೆ ಹೇಗೆ ಚೂರಿ ಬಂತು, ಅದನ್ನು ಕೊಟ್ಟವರು ಯಾರು, ಇದರ ಹಿಂದುಗಡೆ ಯಾರಿದ್ದಾರೆ ಎಂಬುದನ್ನು ಖಂಡಿತವಾಗಿ ಬಯಲು ಮಾಡಬೇಕಂತ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಈ ರೀತಿಯ ಘಟನೆಗಳು ಕಾನೂನು ಸುವ್ಯವಸ್ಥೆಯನ್ನು ಹದಗೆಟ್ಟುವಂತ ಪ್ರಯತ್ನಗಳು ನಡೀತಾ ಇದೆ. ಅದಕ್ಕೆ ಯಾವತ್ತೂ ಕೂಡ ಪೊಲೀಸ್ ಇಲಾಖೆ ಮೇಲೆ ನಮಗೆ ನಂಬಿಕೆ ಇದೆ. ಪೊಲೀಸ್ ಇಲಾಖೆ ಕಠಿಣ ಕಾನೂನು ಕ್ರಮ ಕೈಗೊಂಡು, ಈಗಾಗಲೇ ದೇಶದಾದ್ಯಂತ ವಿವಿಧ ಚರ್ಚೆಗಳು ನಡೀತಾ ಇದೆ. ಯಾಕೆಂದ್ರೆ ಅತ್ಯಾಚಾರ, ಮಹಿಳೆಯರ ಮೇಲೆ ಅತ್ಯಾಚಾರ ಅಂತ ಘಟನೆಗಳು ನಡೆಯುವಾಗ ನಮ್ಮ ಊರಿನಲ್ಲೇ ಈ ರೀತಿಯ ಚೂರಿ ಇರಿತ ಅಂತ ಪ್ರಕರಣ ಒಂದು ಕಾಲೇಜ್ ಕ್ಯಾಂಪಸ್ನೊಳಗೆ ನಡೆಯುವುದಾದ್ರೆ ಭಯಭೀತಿಯಿಂದ ಇನ್ನು ನಮ್ಮ ಮಕ್ಕಳು ಶಾಲೆಯ ಕಾಲೇಜುಗಳಲ್ಲಿ ಕಲಿಯುವಂತ ಒಂದು ಭೀತಿಯಲ್ಲಿ ಸೃಷ್ಟಿಯಾಗಿದೆ. ಆದ್ರಿಂದ ಪೊಲೀಸ್ ಇಲಾಖೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಇರ್ಬೋದು.
ಈ ಒಂದು ಘಟನೆ ಬೇರೆ ಒಂದು ಕಡೆಯಿಂದ ಆಗ್ತಾ ಇದ್ರೆ ಈಗ ಪುತ್ತೂರಿನಲ್ಲಿ ಯಾವ ರೀತಿ ಆಗ್ತಾ ಇತ್ತು? ಈ ಹಿಂದೆ ಏನು ಅಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ಅಲ್ಲಿ ಒಂದು ಘಟನೆ ಆಯ್ತಂತ ಇಲ್ಲಿ ಜನ ಸೇರಿಸಿಕೊಂಡು ಪೊಲೀಸ್ ಠಾಣೆ ಮುಂದುಗಡೆ ಪ್ರತಿಭಟನೆ ಮಾಡಿಕೊಂಡಂತ ಘಟನೆಗಳು ಕೂಡ ನಾವು ನೋಡಿದೆ ಪುತ್ತೂರಿನಲ್ಲಿ. ಆದ್ರೆ ಅದಕ್ಕೆ ಯಾವುದಕ್ಕೂ ನಾವು ಅವಕಾಶ ಕೊಡುವುದಿಲ್ಲ. ನಾವು ಖಂಡಿತ ಶಾಂತಿ ಪ್ರಿಯರು. ನಮಗೆ ಕಾನೂನಿನ ಮೇಲೆ, ಇಲ್ಲಿನ ಪೊಲೀಸ್ ಇಲಾಖೆ ಮೇಲೆ ಭರವಸೆ ಇದೆ. ಪೊಲೀಸ್ ಇಲಾಖೆ ಈ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.